ಎಸ್ ಟಿ ಪಾಲಕರ ವತಿಯಿಂದ ಏನು ತಮ್ಮ ಮಕ್ಕಳಿಗೆ ಪ್ರತಿಷ್ಠಿತ ಶಾಲೆಯಲ್ಲಿ ರಿಸಲ್ಟ್ ಬಂದು ಫಲಿತಾಂಶ ಬಂದು ಒಳ್ಳೆ ಉತ್ತಮ ರೀತಿಯಲ್ಲಿ ಫಲಿತಾಂಶ ಬಂದರೂ ಕೂಡ ಶಾಲೆಗೆ ಅನುಮತಿಯನ್ನು ನಿರಾಕರಣೆ ಮಾಡಿದ್ದಾರೆ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದಕ್ಕೆ ದಲಿತ ವಿದ್ಯಾರ್ಥಿ ಪರಿಷತ್ತು ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತದೆ. ಮೊದಲನೇ ಈ ಹೋರಾಟ ನ್ಯಾಯಯುತ ಹೋರಾಟ. ಈ ಹೋರಾಟದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಭಾಳ ಅನ್ಯಾಯ ಆಗ್ತಾ ಇದೆ. ಈ ಅನ್ಯಾಯವನ್ನು ನಾವು ಖಂಡಿಸ್ತೇವೆ. ಯಾವ ಯಾವ ಮೀಸಲಾತಿ ನೇಮಕಾತಿಯಲ್ಲಿ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಬೇಕಾಗಿತ್ತು, ಆ ಮೀಸಲಾತಿ ನೇಮಕಾತಿ ಆ ಮೀಸಲಾತಿ ರೋಸ್ಟರ್ ಪ್ರಕಾರ ಇಲ್ಲಿ ಯಾವುದೇ ನೇಮಕಾತಿಗಳು ಆಗಿಲ್ಲ ಅಂತಕ್ಕಂಥದ್ದು ನಾವು ನೋಟ ನೋಡಿದಾಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದಾವೆ. ನಗರ ಮತ್ತು ಗ್ರಾಮೀಣ ಅಂತಕ್ಕಂಥ ಎರಡೇ ರಿಸರ್ವೇಷನ್ಗಳನ್ನು ಮಾಡಿದ್ದಾರೆ. ಇದರಲ್ಲಿ ಸುಮಾರು ಹದಿನೈದಕ್ಕಿಂತ ಹೆಚ್ಚು ರಿಸರ್ವೇಷನ್ಗಳದಾವೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವನ್ನು ಹೊರತುಪಡಿಸಿ ಹದ ಹದಿನೈದಕ್ಕಿಂತ ಹೆಚ್ಚು ಯಾವ ರೀತಿ ಕೋವಿಡ್ನಲ್ಲಿ ತಂದೆ ತಾಯಿ ಸತ್ತಿದ್ದಾರೆ ಅವ್ರ ಮಕ್ಕಳಿಗೆ, ಮತ್ತು ಆಶ್ರಯ ನಿರ್ಗತಿಕರಿಗೆ, ಆಮೇಲೆ ಒಂಟಿ ದಂಪತಿಗಳ ಮಕ್ಕಳಿಗೆ, ಎಲ್ಲ ಹಿಂಗೆ ವಿವಿಧ ಸಫಾಯಿ ಕರ್ಮಚಾರಿ, ಪೌರ ಕಾರ್ಮಿಕರು ಇಂಥ ಮಕ್ಕಳಿಗೆ ನೇಮಕ ಮಾಡಬೇಕು, ದೇವದಾಸಿಯರ ಮಕ್ಕಳಿಗೆ ನೇಮಕ ಮಾಡಬೇಕು ಅಂತಿದೆ. ಈ ರೀತಿಯ ನೇಮಕಾತಿಗಳು ಯಾವುದೂ ಇಲ್ಲಿವರೆಗೂ ನಡೆದಿಲ್ಲ. ಹಾಗಾಗಿ ಇದು ಒಂದು ಏನಂತಾರೆ ಒಂದು ಗೋಲ್ಮಾಲ್ ಅಂತಕ್ಕಂಥ ರೀತಿಯಲ್ಲಿ ಈ ಒಂದು ಇದು ಈ ಸರ್ಕಾರ ಪ್ರತಿಷ್ಠಿತ ಶಾಲೆಗಳಿಗೆ ಬಡ ಮಕ್ಕಳು ಹೋಗ್ಬೇಕಂಥದ್ದನ್ನು ಕೂಡ ದಂಧೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾವ ಶಾಲೆ ಕನ್ಸ್ಟ್ರಕ್ಷನ್ನೇ ಇಲ್ಲ ಅಂತಂದ್ರೆ ಪರೀಕ್ಷೆ ಸಂದರ್ಭದಲ್ಲಿ ಅವರು ಶಾಲೆಗೆ ಅನುಮತಿ ಕೊಡ್ತೇವೆ ಅಂತೇಳಿ ಯಾಕೆ ಅಗ್ರಿಮೆಂಟ್ ಮಾಡ್ಕೋಬೇಕಾಗಿತ್ತು? ನಮ್ಮ ವಿದ್ಯಾರ್ಥಿಗಳ ಜೀವನ ಯಾಕೆ ಹಾಳು ಮಾಡಬೇಕಾಗಿತ್ತು? ಇವತ್ತು ಆ ಶಾಲೆಗಳನ್ನು ನಂಬ್ಕೊಂಡು ಇಲ್ಲಿ ಕೂರ್ತಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು, ಈಗ ಲಕ್ಷ್ಮೀಪುತ್ರ ಮಾಳಿಗೆ ಸಾಹೇಬರು ಹೇಳ್ದಂಗೆ ಜಿಲ್ಲೆಯಲ್ಲಿ ಇಂಥವ್ರು ಎಲ್ಲ ಎಷ್ಟು ವಿದ್ಯಾರ್ಥಿಗಳದಾರು, ಅವ್ರು ಯಾರು ಇಂಥ ಶಾಲೆಗಳ ಮೇಲೆ ಆಸೆ ಇಟ್ಕೊಂಡು ಯಾರು ನಮ್ಮ ವಿದ್ಯಾರ್ಥಿಗಳು ಯಾವುದೇ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಲ್ಲ. ಈಗ ಅವ್ರಿಗೆ ಯಾರಿಗಾರ ಅಡ್ಮಿಷನ್ ತೊಗೊಳಕೋದ್ರೆ ಟೈಮ್ ಓವರ್ ಆಗ್ಯದ ಅಂತಾರೆ ಅಥವಾ ಡೊನೇಷನ್ ಹೆಚ್ಚಿಗೆ ಕೇಳ್ತಾರೆ. ಇದಕ್ಕೆಲ್ಲ ಯಾರು ಹೊಣೆ ಹಾಕ್ತಾರೆ? ಇದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತದಂತ ಆದೇಶ ಇದೆ. ಅವ್ರೇನಪ್ಪ ಅಂದ್ರೆ ಎರಡು ಲಕ್ಷ ಕೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ಆದೇಶ ಇದೆ. ಈ ಈ ಈ ಎರಡು ಗೊಂದಲದ ನಡುವೆ ನಮ್ಮ ವಿದ್ಯಾರ್ಥಿಗಳ ಜೀವನ ಹಾಳು ಮಾಡ್ತಾ ಇದ್ದಾರೆ. ಈ ಅದನ್ನು ನಾವು ಖಂಡಿಸ್ತೇವೆ. ಮತ್ತೊಂದು ವಿಶೇಷವಾಗಿ ಈ ಈ ಮೀಸಲಾತಿಯಲ್ಲಿ ಐವತ್ತು ಪರ್ಸೆಂಟ್ ಹುಡುಗರು ಐವತ್ತು ಪರ್ಸೆಂಟ್ ಹುಡುಗಿಯರು ಅಂತಕ್ಕಂಥ ಮೀಸಲಾತಿ ಕೂಡ ಇದೆ. ಅದನ್ನು ಕೂಡ ಯಾರೂ ಫಾಲೋ ಮಾಡ್ತಾ ಇಲ್ಲ. ಹಾಗಾಗಿ ಈ ಎಲ್ಲ ಪ್ರಕರಣಗಳು ಮತ್ತು ಈ ಸಮಿತಿ ಅಧ್ಯಕ್ಷರು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಾಗಿರ್ತಾರೆ. ಅವ್ರ ಜಿಲ್ಲೆಯಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ಅವ್ರು ಬಂದು ಈ ವಿದ್ಯಾರ್ಥಿಗಳ ಗೋಳನ್ನು ಆಲಿಸಿ ಅವ್ರಿಗೆ ಏನಪ್ಪ ಅಂತಂದ್ರೆ ಇಂಗ್ಲೀಷ್ ಮಾಧ್ಯಮ ಶಾಲೆಯನ್ನು ಕೊಡ್ತೀವಂತೇನೆ ಹೇಳಿ ಇವತ್ತು ನಮ್ಮ ವಿದ್ಯಾರ್ಥಿಗಳ ಅನ್ಯಾಯ ಮಾಡ್ತಾ ಇದ್ದಾರೆ. ಅದನ್ನು ಸರಿಪಡಿಸಿ ಇವತ್ತು ಜಿಲ್ಲಾಧಿಕಾರಿಗಳು ಅವ್ರ ಮುಂದಾಳತ್ವದಲ್ಲೇ ಈ ಸಮಸ್ಯೆ ಬಗೆಹರಿಬೇಕು. ಇಲ್ಲ ಅಂತಂದ್ರೆ ಇಲ್ಲಿನ ವಿದ್ಯಾರ್ಥಿಗಳು ಸಂಘಟನೆಗಳೆಲ್ಲ ಸೇರಿಕೊಂಡು ಜಿಲ್ಲೆಯಲ್ಲಿ ಹೋರಾಟ ರೂಪಿಸಬೇಕಾಗ್ತದೆ. ಮತ್ತು ಸಣ್ಣ ಮಕ್ಕಳು ರೋಡಿಗೆ ಬರೋದು ತುಂಬ ಅದು ಒಂದು ಭಾಳ ಕೆಟ್ಟ ಗಳಿಗೆ. ಅದು ಇವತ್ತು ಬಂದಿದ್ದಾರೆ ಮಕ್ಕಳು, ಅದನ್ನು ಪರಿಗಣಿಸಾದರೂ ನಮ್ಮ ಜಿಲ್ಲಾಡಳಿತ ನಮ್ಮ ಪಾಲಕರ ಜೊತೆ ನಿಂತ್ಕೊಳ್ಬೇಕು ಮತ್ತು ಸಮಾಜ ಕಲ್ಯಾಣ ಇದಕ್ಕೆ ಇದಕ್ಕೆ ಸಂಪೂರ್ಣವಾಗಿ ಸಹಕರಿಸ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೇನೆ.